ಅಧ್ಯಕ್ಷ ನಮಸ್ಕಾರ ಕಣ್ರಿ. ಬ್ರೇಕ್ ಹಿಡಿಯಕ್ಲ ಕಣ್ರಿ, ಬೈಕ್ ಒಂದು ವಸ್ತು ಬ್ರೇಕ್ ಮಾತ್ರ ಹಿಡಿಯಕ್ಲ.
ಹೊಸ ಬೈಕ್ ಬ್ರೇಕ್ ಹಿಡಿಯಲ್ಲ?
ಹೌದೌದ್ರಿ.
ದೂರ ಇದ್ರೆ ಬೈಕಲ್ಲಿ?
ಓ ಅಧ್ಯಕ್ಷರೇ, ಅದು ಮೊನ್ನೆ ಒಂದು ವಿಶ್ವಕಪ್ ಆಯ್ತಲ್ಲೇನ್ರಿ, ಅದ್ರಲ್ಲಿ ಸ್ವಲ್ಪ ನಮಗೆ ಮೋಸ ಆಗಿದೆ.
ಹಾ, ಹೌದಾ?
ಅದಕ್ಕೆ ಅಬಕಾರಿ ಇಲಾಖೆಗೆ ಮತ್ತೆ ಕಂದಾಯ ಇಲಾಖೆಗೆ ಒಂದು ಕಂಪ್ಲೇಂಟ್ ಕೊಟ್ಟು ಬರೋಣ ಅಂತ ಹೋಗಿದೆ ಅಧ್ಯಕ್ಷರೇ.
ಹೌದಾ?
ಹಾ, ರೀಮ್ಯಾಚ್ ನಡ್ಸಕ್ಕೆ ಅದು.
ಏನಂತ? ಓ, ರೀ ಮ್ಯಾಚಾ?
ಹಾ, ರೀಮ್ಯಾಚ್ ಅಧ್ಯಕ್ಷ ಕಡ್ಡಾಯವಾಗಿ ನಡೆಸಲೇಬೇಕಂತ ನಾವೆಲ್ಲ ಸೇರಿ ಈಗೊಂದು ಹುಡುಗರೆಲ್ಲ ಸೇರಿ ಒತ್ತಾಯ ಇದು ಮಾಡಿ ಓ ಔಟ್ not out ಕೊಡೋದು, ನಾಟ್ ಔಟ್ನ ಔಟ್ ಕೊಡೋದು ಈ ಅಂಪೈರ್ಗಳು.
ಹಾ, ಎಂತ ಎಂತ ಮೋಸ ಆಯ್ತಾ? ಹೌದಾ?
ಅದಕ್ಕೆ ನಾವೊಂದು ತೀರ್ಮಾನ ಮಾಡಿವಿ ಅಧ್ಯಕ್ಷರೇ.
ಹಾ
ಏನ್ ಗೊತ್ತಾ, ನಾಡಿದ್ದು ಸ್ಟೇಡಿಯಂ ಅಲ್ಲಿ ಎಲ್ಲಿ ಇಲ್ಲ, ಬರೀ ಗದ್ದೆ ಬೈಲಲ್ಲಿ, ಗದ್ದೆ ಬೈಲಲ್ಲಿ ಅಂಪೈರ್ ಗಿಂಪೈರ್ ಯಾರು ಬೇಡ, ಬರೀ ಥರ್ಡ್ ಅಂಪೈರ್ ಮಾತ್ರ.
ಹಾ ಹಾ, ಹೌದಾ? ಹೌದಾ? ಥರ್ಡ್ ಅಂಪೈರ್ ಮಾತ್ರನಾ?
ಹಾ, ಮತ್ತೆ ಸೊಂಟದಿಂದ ಕೆಳಗೆ ಬಿದ್ದ ಬಾಲು ಎಲ್ಲ ಔಟೇ.
ಹಾ, ಔಟಾ?
ಹಾ, ಮೊನ್ನೆ ನಾನು ಇರ್ಲಿಲ್ಲ ಕಣ್ರಿ, ನಾನು ದುಬೈಗೆ ಹೋಗಿದ್ದೆ ಒಂದು ಅಂಡರ್ಟೇಕರ್, ನನಗೆ ಲಾಸ್ಟ್ ಮ್ಯಾಚ್ ಅಲ್ಲ ಅದು, ಅದಕ್ಕಂತ ಹೋಗಿದ್ದೆ ಅಧ್ಯಕ್ಷರೇ.
ಸರಿ, ದೂರ ಇದ್ರೆ ಅದೇ ನಾನು ನೋಡಿದೆ. ಹಾ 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 ಹಾ
ನಾನು ಬ ನಾನು ಇರ್ಲಿಲ್ಲಲ್ಲ, ಇವ್ರು ಈ ತರ ಮಾಡ್ಕೊಂಡಾರೆ. ನಾನ್ ಸೋಲಾರ್ ಬ್ಯಾಟ್ ಎಲ್ಲ ಚಾರ್ಜ್ ಗಿಟ್ಟು ಇನ್ ಕರೀತಾರೆ ಕರೀತಾರೆ ಅಂತ ಬರೀ ಇದ್ರಲ್ಲೇ ಇದ್ದೆ, ಜೋಸಲ್ಲೇ ಇದ್ದೆ ಕಣ್ರಿ.
ಹಾ ಹಾ ಹಾ,
ನಾನು ಬಿಟ್ಕಟ್ಟು ಹೋಗಿ ಅಲ್ಲಿ ಒಂದು ಕೆಳಗ್ ಮಾಡ್ಕೊ ಬಂದಾರೆ.
ಸರಿ ಸರಿ.
ಆಯ್ತಾ, ಆಡ್ಬೇಕು ಮತ್ತೆ ನಾನೇ ಓಪನ್, ನಾ ನಾನು ಬ್ಯಾಟ್ ರವಿ.
ಈಗ ನೀವು ನಾಡ್ದು ಆಡ್ತಿದ್ದೀರಾ ಓಪನಿಂಗಾ? ಹೌದಾ?
ಹಾ ಪಕ್ಕ.
ಸರಿ, ಇಷ್ಟು ವರ್ಷ ಇಷ್ಟು ಸಲ?
ಇಷ್ಟವರೆಗೆ ಏನ್ ಮಾಡ್ತಿದ್ರು ಗೊತ್ತಾ, ಲಾಸ್ಟ್ ಮೂಮೆಂಟ್ಗೆ ನಾನು ಬಿಡೋದು ಮಾರ್ರೆ, ಎರಡು ಬಾಲ್ ಇದ್ದಂಗೆ, ಎರಡೇ ಬಾಲು, ಅದ್ರಲ್ಲಿ ಒಂದ್ ಬಾಲ್ ಬೀಟ್ ಆದ್ರೆ ಇನ್ನು ಒಂದೇ ಬಾಲ್ ಉಳಿಯೋದು ಮಾರ್ರೆ.
ಹಾ ಹಾ,
ಆದ್ರೆ ಹಾ ಅದ್ರಲ್ಲಿ ಎಂತ ಆಡೋದು ಹೇಳಿ, ನೀವ್ ಹೇಳಿ ನನ್ಗೆ ಎಂತ.
ಪೂರ್ವ ಪೂರ್ವ ಒತ್ತಡ ನಿಮ್ಮ ಮೇಲೆ. ಹೌದಾ? ಅಲ್ಲ ಕಣ್ರಿ, ಇವರು ಆಸ್ಟ್ರೇಲಿಯಾದಲ್ಲಿ ಮೊನ್ನೆ ಎಲ್ಲ ಕಪ್ ತಗೊಂಡೋಗೈತಲ್ರಿ.
ಹ್ಮ್ ಏ ಯಾರು ಹೇಳಿದ್ರಿ ಕಪ್ ತಗೋಗಿದೆ? ಹೌದು, ಅದು ಪ್ಲಾಸ್ಟಿಕ್ ಕಪ್ ಕಣ್ರಿ, ಒರಿಜಿನಲ್ ನಮ್ಮನೇಲಿದೆ.
ಹಾ, ಒರಿಜಿನಲ್ ಅಲ್ಲ?
ಒರಿಜಿನಲ್ ಕೊಡಕ್ ನಾವೆಂತ ಮಕ್ಕಳು ಕೊಟ್ಟೆವಾ?
ಹೌದಾ?
ಹಾ, ಯಾರಿಗೆ ಹೇಳಕ್ ಹೋಗ್ಬೇಡಿ ಮಾತ್ರ.
ಈಗಿಂದ ರೀಮ್ಯಾಚಾ?
ಹಾ, ರೀಮ್ಯಾಚ್ ರೀಮ್ಯಾಚ್ ಕಣ್ರಿ.
ಸರಿ ಸರಿ, ಆಗ್ಲಿ. ಕ್ರಿಕೆಟ್ ಅಭಿಮಾನಿಗಳೆಲ್ಲ ಒಂದು ಒಳ್ಳೇದ ಖುಷಿ ಆಗುತ್ತೆ ಕಣ್ರಿ.
ಹಾ ಹಾ, ಅಲ್ಲಲ್ಲ, ಆಗ್ಲೇಬೇಕು ಆಗ್ಲೇಬೇಕು ಅಧ್ಯಕ್ಷರೇ.
ಹಾ
ಮೊನ್ನೆ ಮ್ಯಾಚ್ ಸೋತುವಲ್ಲ, ನಮ್ಮ ಹುಡುಗರೆಲ್ಲ ಸೋತು ಅಳ್ತಾ ಇದ್ರಲ್ಲ, ಅದನ್ನ ನೋಡಿ ಮರ ಒಂದು ವಾರ ಊಟನೇ ಮಾಡಿಲ್ಲ ಕಣ್ರಿ, ಬರೀ ಅನ್ನ ಸಾಂಬಾರ್ ಮಾತ್ರ.
ಹಾ ಹಾ, ಹೌದೇನ್ರಿ?
ನಾನು ಇಲ್ಲ ರೀ, ಯಾ ಇದ್ರ ಲೆಕ್ಕಾಚಾರದಲ್ಲಿ ಊಟ ಮಾಡ್ಬೇಕು ಹೇಳಿ, ನೀವ್ ಹೇಳಿ.
ಊಟನೇ ಮಾಡಿಲ್ಲ? ಹೌದಾ?
ಹಾ, ಅದಕ್ಕೋಸ್ಕರ ರೀಮ್ಯಾಚ್ ಕಂಪಲ್ಸರಿ ನಡೆಸಲೇ ನಡೆಸ್ತೀವಿ.
ಹಾ, ಹೌದಾ?
ಹ್ಮ್, ಎಲ್ಲ ನಾನು ಆಡ್ತಿದ್ದೀನಿ.
ನೀವು ಆಡ್ತಿದ್ದೀರ ಹಂಗಾರೆ? Okay, thank you.
ಮತ್ತೆ ಅಧ್ಯಕ್ಷರೇ, ನಾನಂತೂ ನನ್ನಂತೂ ಔಟ್ ಮಾಡ ಗಂಡು ಯಾವನಿಲ್ಲ ಬಿಡಿ, ನಾನು ಔಟೇ ಆಗಲ್ಲ.
ಹಾ, ಹೌದು, ಹೆಂಗೆ? ಹೌದಾ?
ಆಯ್ತು, ಮೈ ಕೊಟ್ಟು ಕಾಲ್ ಕೊಟ್ಟು ಹೆಂಗ್ ಮಾಡಿ ಆ ವಿಕೆಟ್ ಅಂತ ನನ್ನ ವಿಕೆಟ್ಗೆ ಇದು ಔಟ್ ಮಾಡಕ್ಕೆ ಯಾವನಿಂದಲೂ ಆಗಲ್ಲ.
ಹಾ, ಊಟ ಮಾಡೋಕ್ಕಾಗಲ್ಲ.
ಅದಕ್ಕೆ ಸುಸ್ತಾದ್ರೆ ಹಂಗೆ ಸ್ವಲ್ಪ ರನ್ ಹೊಡಿಯೋದು, ಅಲ್ಲಿ ಸೈಡಲ್ಲಿ ಕೂತು ಒಂದು ಹತ್ತು ನಿಮಿಷ ಕೂತು ರೆಸ್ಟ್ ತಗೊಂಡು ಮತ್ತೆ ಬಂದು ಆಡೋದು, ಮತ್ತೆ ನೀರು ಕುಡಿಯೋದು, ಮತ್ತೆ ಕೂರೋದು.
ಸುಸ್ತ ಸುಸ್ತಾದ್ರೆ ಎಂತ ಮಾಡ್ತೀರಾ? ಹಾ ಹಾ, ಹೌದಾ?
ಹ್ಮ್, ಇದೇ ತರ ಮಾಡಿ ಐವತ್ತು ಓವರ್ ತನಕ ನನ್ನ ಔಟ್ ಮಾಡಿದ್ರೆ ಅವನೇ ಗಂಡು ಮಗ ಕಣ್ರಿ.
ಹಾ, ಹೌದಾ?
ಹೇ ಪಕ್ಕ.
ಹಂಗಾರೆ ರೀಮ್ಯಾಚ್ ಆಗೋದು ಪಕ್ಕನಾ? ಹೌದಾ?
ಹಾ, ಗದ್ದಿ ಬೈಲಲ್ಲಿ.
ಹೌದಾ?
ಹ್ಮ್, ಅಂಪೇರ್ ಇಲ್ಲ, ಯಾರಿಲ್ಲ, ಥರ್ಡ್ ಅಂಪೈರ್ ಮಾತ್ರ ಒಬ್ಬನೇ, ಇನ್ನು ಯಾರು ಬೇಡ.
ಸರಿ ಆಯ್ತು. ಅಂಪೈರ್ ಇಲ್ಲ? ಹೌದಾ? ಸರಿ, ಓಕೆ, thank you. ಆಗ್ಲಿ, ಒಳ್ಳೇದಾಗ್ಲಿ. ಎಲ್ಲ ಅಭಿಮಾನಿಗಳಿಗೆ ಹೇಳಿ.
ಅಧ್ಯಕ್ಷರ, ಒಂದು ಒಂದು ಮಾತು, ವಿಶ್ವಕಪ್ ನಾವು ಹೊಡಿತೀವಿ, ಇದು ನಿಮಗೆ ಭರವಸೆ ಕೊಡ್ತಿದ್ದೀನಿ.
ಹಾ ಹಾ, ಹ್ಞೂ ಹ್ಞೂ, ಹೌದಾ?
ಹಾ, ಇಡೀ ದೇಶನೇ ಖುಷಿ ಪಡ್ಬೇಕು.
Thank you. ಹಾಂ,
ಆ ತರ ಮಾಡ್ಲಿಲ್ಲ ನಾನು ಯಾವ್ದೇವನ ಅಲ್ಲ ಕಣ್ರಿ.
ಹೌದಾ?
ಆಯ್ತಾ?
Thank you, ಕಾಯ್ತಾ ಇರ್ತೀವಿ.
ಹಾ, ಅಭಿಮಾನಿಗಳೆಲ್ಲ ಟಿವಿಗೆಲ್ಲ ಕರೆನ್ಸಿ ಹಾಕಿ ಮಂಕಿ ಬೇಕಾದ್ರೆ ನೋಡಿ.
ಹ್ಞೂ, ಎಷ್ಟು ದಿವಸ ಮ್ಯಾಚು?
ಅದು ಮೂರ್ ದಿನ ಆಗ್ಬೋದೇನ ಅಧ್ಯಕ್ಷರೇ?
ಹೌದಾ?
ಹ್ಮ್, ಇನ್ನೂ ಲೆಕ್ಕಾಚಾರ ಹಾಕಿಲ್ಲ, ನೋಡ್ಬೇಕು.
ಹಾಂ, ಸರಿ.
ಮೂರ್ ದಿನ ಅಂತ ಪಕ್ಕ.
ಹೌದಾ?
ಹ್ಮ್, ಆಯ್ತು ಅಧ್ಯಕ್ಷರೇ.
Okay, thank you. All the best.
ಹಾ, ಎಲ್ಲ ನೋಡಿ.
ಎಲ್ಲ ಗೆದ್ದು ಬನ್ನಿ.
ಹಾ, ಖಂಡಿತ ಗೆದ್ದು ಬರ್ತೀವಿ. ನಿಮ್ಮ ನಿಮ್ಮ ಮತ್ತೆ ಕ್ರಿಕೆಟ್ ಅಭಿಮಾನಿಗಳ ಆಶೀರ್ವಾದ ಹೊಂದಿದ್ರೆ ಕಪ್ ನಾನು ತರದೇ ಬಿಟ್ರೆ ತೋ ನನ್ನ ಗಂಡ್ ಮಗನೇ ಅಲ್ಲ ಕಣ್ರಿ.
ಹಾಂ ಹಾಂ ಹೌದಾ?
ಹೌದ್.
Okay, thank you.
ಬಿಟ್ರೆ ಕೇಳಿ, ರೀ ಮ್ಯಾಚ್ ನಡೆಸ್ತೇ ನಡೆಸ್ತೀವಿ.
Okay okay thank you.